ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ್ಯ ದರ್ಪಣ ಕುಟುಂಬದ ಎಲ್ಲ ಸದಸ್ಯರಿಗೂ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತಕರವಾಗಿರುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ತಿಂಗಳಿನ ದ್ವಾದಶ ರಾಶಿಯವರ ಮಾಸ ಫಲಿತಾಂಶದ ಭಾಗದಲ್ಲಿ ಮೇಷರಾಶಿ, ವೃಷಭ ರಾಶಿ, ವೃಶ್ಚಿಕ ರಾಶಿ, ಮಿಥುನ ರಾಶಿಯವರಿಗೆ ಈ ಒಂದು ತಿಂಗಳು ಯಾವ ತರಹ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಅದಕ್ಕೂ ಮುನ್ನ ಗ್ರಹ ಸಂಚಾರ ಯಾವ ತರಹದ ಒಂದು ಗ್ರಹ ಸಂಚಾರ ನಡೀತಾ ಇದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಈ ತಿಂಗಳಿನಲ್ಲಿ ಗುರುಗ್ರಹ ವೃಷಭ ರಾಶಿಯಲ್ಲಿ ಸಂಚಾರ, ಶನಿ ಭಗವಾನ್ ಕುಂಭ ರಾಶಿಯಲ್ಲಿ ಸಂಚಾರ, ರಾಹು ಮೀನ ರಾಶಿಯಲ್ಲಿ ಸಂಚಾರ, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರ, ಸೂರ್ಯ ಮೇ ಹದಿನಾಲ್ಕನೇ ತಾರೀಕಿನ ತನಕ ಮೇಷರಾಶಿಯಲ್ಲಿ ಸಂಚಾರ, ನಂತರ ವೃಷಭ ರಾಶಿಯಲ್ಲಿ ಸಂಚಾರ, ಕುಜ ಮೇ ತಿಂಗಳು ಪೂರ್ತಿ ಕೂಡ ಮೀನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಬುಧ ಮೇ ಹತ್ತನೇ ತಾರೀಕಿನಿಂದ ಮೇಷರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ತಾರೆ. ಶುಕ್ರ ಮೇ ಹತ್ತೊಂಬತ್ತನೇ ತಾರೀಕಿನಿಂದ ಸ್ವಕ್ಷೇತ್ರವಾಗಿರ್ತಕ್ಕಂತಹ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇವೆಲ್ಲ ಈ ಎಲ್ಲ ಒಂದು ಗ್ರಹ ಸಂಚಾರಿತ್ಯ ಮೊದಲಿಗೆ ಮೇಷರಾಶಿಯವರಿಗೆ ಈ ತಿಂಗಳು ಯಾವ ತರಹದ ಫಲಿತಾಂಶಗಳು ಕಾದಿದೆ ಅಂತ ನೋಡೋಣ. ಈ ತಿಂಗಳು ಸ್ನೇಹಿತರೆ, ಮೇಷರಾಶಿಯವರಿಗೆ ತುಂಬ ಅದ್ಭುತವಾಗಿರ್ತಕ್ಕಂತಹ ಸಮಯ ಅಂತಲೇ ಹೇಳಬಹುದು. ಈ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಮೊದಲನೇದಾಗಿ ಗುರುಗ್ರಹ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ, ಸೂರ್ಯನು ಕೂಡ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ. ನೆಕ್ಸ್ಟು ಇಲ್ಲಿ ಶುಕ್ರನು ಕೂಡ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ, ಶನಿ ಭಗವಾನ್ ಕೂಡ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ. ಆದರೆ ನಿಮ್ಮ ಒಂದು ರಾಶ್ಯಾಧಿಪತಿ ಕುಜ ವ್ಯಯಸ್ಥಾನದಲ್ಲಿ ರಾಹುವಿನ ಜೊತೆ ಸಂಚಾರ ಮಾಡ್ತಾ ಇರೋದು ಸ್ವಲ್ಪ ನೋಡಿ, ಇಲ್ಲೇನಾಗುತ್ತೆ ಅಂತಂದರೆ ನಿದ್ದೆ ಬಾರದೇ ಇರ್ತಕ್ಕಂಥದ್ದು, ಅನಾವಶ್ಯಕವಾಗಿ ಸ್ವಲ್ಪ ಟೆನ್ಷನ್ಸ್ ಜಾಸ್ತಿ ಆಗ್ತಕ್ಕಂಥದ್ದು, ಸ್ಕಿನ್ ರಿಲೇಟೆಡ್ ಅಂದರೆ ಚರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಚಿಕ್ಕ ಪುಟ್ಟ ಕಾಯಿಲೆಗಳು ಅಥವಾ ಅಲರ್ಜಿ ಟೈಪ್ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಈ ಒಂದು ಸ್ವಲ್ಪ ಬಿಟ್ಟರೆ ಮಿಕ್ಕಿದೆಲ್ಲನೂ ಕೂಡ ಮೇಷರಾಶಿಯವರಿಗೆ ಈ ತಿಂಗಳು ಮೇ ತಿಂಗಳಿನಲ್ಲಿ ಅದ್ಭುತವಾಗಿರ್ತಕ್ಕಂತಹ ಫಲಿತಾಂಶಗಳೇ ಸಿಗ್ತಾ ಹೋಗುತ್ತೆ. ತುಂಬ ಅನುಕೂಲ ಸಮಯ ಅಂತ ಹೇಳ್ಬೋದು. ಯಾವ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಇಲ್ಲಿ ಈ ತಿಂಗಳಿನಲ್ಲಿ ನಿಮಗೆ ಜಯ ಸಿಗ್ತಾ ಹೋಗುತ್ತೆ. ಸಂತಾನದ ವಿಷಯದಲ್ಲಿ ಶುಭ ವಾರ್ತೆ ಕೇಳ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಮೇಷರಾಶಿಯವರು ಒಂದು ವೇಳೆ ಯಾರಾದರೂ ದೂರ ಪ್ರಯಾಣ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾಲ್ಕನೇ ತಾರೀಕು, ಆರನೇ ತಾರೀಕು, ಏಳನೇ ತಾರೀಕು ತುಂಬ ಅನುಕೂಲಕರವಾಗಿರುತ್ತೆ. ಈ ದಿನಗಳಲ್ಲಿ ಅವರು ಪ್ರಯಾಣ ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ನೆಕ್ಸ್ಟು ಇಲ್ಲಿ ಮುಖ್ಯವಾಗಿ ಸರ್ಕಾರಿ ಸಂಬಂಧಿತ ಕಾಂಟ್ರಾಕ್ಟರ್ ಅಂದರೆ ಸರ್ಕಾರಿ ಸಂಬಂಧಿತ ಗುತ್ತಿಗೆದಾರ ಕಾಂಟ್ರಾಕ್ಟರ್ಸ್ಗೆ, ಕ್ರೀಡೆಗೆ ಅಂದರೆ ಕ್ರಿಕೆಟು ಈ ಥರ ಕ್ರೀಡೆಗೆ, ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಷಯದಲ್ಲಿ ಜಯ ಸಿಗ್ತಾ ಹೋಗುತ್ತೆ. ನಿರುದ್ಯೋಗಿಗಳಿಗೂ ಕೂಡ ಈ ಒಂದು ಉದ್ಯೋಗ ಸಿಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಮೇಷರಾಶಿಯವರು ನೆನಪಲ್ಲಿಟ್ಕೊಳ್ಳಿ, ಈ ತಿಂಗಳು ನೀವೇನಾದರೂ ಉದ್ಯೋಗ ಪ್ರಯತ್ನ ಮಾಡ್ತಾ ಇದ್ದರೆ ನಿಮಗೆ ಉದ್ಯೋಗ ಸಿಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಇರುತ್ತೆ. ಪ್ರಮೋಷನ್ಗೋಸ್ಕರ ಯಾರಾದರೂ ಪ್ರಯತ್ನ ಮಾಡ್ತಾ ಇದ್ದರೆ ಪ್ರಮೋಷನ್ ಕೂಡ ಸಿಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಈ ತಿಂಗಳಿನಲ್ಲಿ ಈ ಒಂದು ಮೇಷರಾಶಿಯವರಿಗೆ ಆದಾಯಕ್ಕೆ ಯಾವುದೇ ರೀತಿಯಾದಂತಹ ಕೊರತೆ ಅಂತಕ್ಕಂಥದ್ದು ಬರೋದಿಲ್ಲ ಸ್ನೇಹಿತರೆ. ಇಲ್ಲಿ ಉದ್ಯೋಗದಲ್ಲೂ ಕೂಡ ನಿಮಗೆ ಅಭಿವೃದ್ಧಿ, ಕುಟುಂಬದಲ್ಲೂ ತುಂಬ ಒಳ್ಳೆಯ ಒಂದು ಸಂತೋಷಕರವಾಗಿರ್ತಕ್ಕಂತಹ ಸಮಯ ಸಿಗ್ತಾ ಹೋಗುತ್ತೆ. ನಿಮಗೆ ಎಲ್ಲ ಒಂದು ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಿಮಗೆ ತುಂಬಾ ಅದ್ಭುತವಾಗಿರ್ತಕ್ಕಂತಹ ನಿಮಗೆ ದಿನಗಳು ಅಂತ ಹೇಳಬಹುದು. ಆದರೆ ರಾಶ್ಯಾಧಿಪತಿ ವ್ಯಯಸ್ಥಾನದಲ್ಲಿ ರಾಹುವಿನ ಜೊತೆ ಇರೋದ್ರಿಂದ ಸ್ವಲ್ಪ ನೀವು ದಶಾಭುಕ್ತಿ ನೋಡ್ಕೊಳ್ಳಿ. ನಿಮ್ಮ ದಶಾಭುಕ್ತಿಯಲ್ಲಿ ಏನಾದರೂ ರಾಹು ಅಥವಾ ಕುಜನಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಅಂತರ್ದಶೆ, ಪ್ರತ್ಯಂತರ್ದಶೆ ನಡೀತಾ ಇದ್ರೆ ಜಾಗೃತಿ ಆಗಿರಿ. ಯಾವುದರಲ್ಲಿ ಜಾಗೃತಿ ಆಗಿರಬೇಕು ಮುಖ್ಯವಾಗಿ ಅಂತಂದರೆ, ಇಲ್ಲದೆ ಅಂದರೆ ಬೇಡದೇ ಇರ್ತಕ್ಕಂತಹ ವ್ಯವಹಾರಕ್ಕೆ ಕೈ ಹಾಕೋದು, ಲೀಗಲ್ ಅಂದರೆ ಇಲ್ಲೀಗಲ್ ಆಗಿ ಸ್ವಲ್ಪ ಏನಾದರೂ ಕೆಲಸಗಳಲ್ಲಿ ತೊಡಗಿರ್ತಕ್ಕಂಥವ್ರಿಗೆ ಸ್ವಲ್ಪ ಒಂದು ಆಘಾತಕರವಾಗಿರ್ತಕ್ಕಂತಹ ಸಮಯ ಅಂತಲೂ ಹೇಳ್ಬೋದು. ನಿದ್ದೆ ಬಾರದೇ ಇರ್ತಕ್ಕಂಥದ್ದು, ವೃಥಾ ಪ್ರಯಾಣಗಳು, ಆರೋಗ್ಯದ ವಿಚಾರದಲ್ಲಿ ಕೂಡ ಸ್ವಲ್ಪ ಸುಸ್ತು ಅಂತ ಅನಿಸ್ತಕ್ಕಂಥದ್ದು, ಈ ಥರ ತುಂಬ ಇರುತ್ತೆ. ಆದರೆ ಈ ಇಷ್ಟು ಬಿಟ್ಟರೆ ಮಿಕ್ಕಿದೆಲ್ಲನೂ ಕೂಡ ಮೇ ಮೇ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ತುಂಬ ಅದ್ಭುತವಾಗಿರ್ತಕ್ಕಂತಹ ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಈ ಮೇ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ಹದಿಮೂರನೇ ತಾರೀಕು, ಹದಿನೈದನೇ ತಾರೀಕು, ಇಪ್ಪತ್ತಾರನೇ ತಾರೀಕು, ಇಪ್ಪತ್ತೇಳನೇ ತಾರೀಕು ಅಶುಭ ದಿನಗಳು ಅಂತಲೇ ಹೇಳ್ಬೋದು. ಅಂದರೆ ಈ ದಿನಗಳು ನಾಲ್ಕು ಡೇಟ್ಸಲ್ಲಿ ಏನು ಹೇಳಿದ್ದೀನಲ್ವಾ, ಅದು ಸ್ವಲ್ಪ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಈ ದಿನಗಳು ನಿಮಗೆ ಅನಾನುಕೂಲತೆ ಜಾಸ್ತಿ ಇರುತ್ತೆ. ಈ ಮೇ ತಿಂಗಳಿನಲ್ಲಿ ಮೇಷರಾಶಿಯವರು ಏನು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನೋಡೋದೇ ಆದರೆ, ತಪ್ಪದೆ ಸುಬ್ರಹ್ಮಣ್ಯ ಸ್ವಾಮಿಗೆ ಎಳನೀರು ಅಭಿಷೇಕ ಮಾಡಿಸಿ, ಸುಬ್ರಹ್ಮಣ್ಯ ಕರಾವಲಂಬ ಸ್ತೋತ್ರ ಪಾರಾಯಣ ಮಾಡ್ಕೊಳ್ಳಿ. ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸಾಧ್ಯ ಆದರೆ ನೂರ ಎಂಟು ಪ್ರದಕ್ಷಿಣೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಮುಖ್ಯವಾಗಿ ಈಶ್ವರನ ಆರಾಧನೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಟ್ಟರೆ ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ಮುಂದಿನ ರಾಶಿ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ನೋಡಿ, ಇಲ್ಲಿ ಏನಾಗುತ್ತೆ ಅಂತಂದರೆ ವ್ಯಯ ವ್ಯಯಸ್ಥಾನದಲ್ಲಿ ಸೂರ್ಯ ಮೇ ಹದಿನಾಲ್ಕನೇ ತಾರೀಕಿನಿಂದ ಜನ್ಮ ರಾಶಿಗೆ ಬರ್ತಕ್ಕಂಥದ್ದು, ಆಮೇಲೆ ಗುರುಗ್ರಹನು ಕೂಡ ಜನ್ಮ ರಾಶಿಗೆ ಬರ್ತಕ್ಕಂಥದ್ದು. ಇಲ್ಲಿ ಏನಾಗುತ್ತೆ ಅಂತಂದರೆ ಬುಧನು ಕೂಡ ವ್ಯಯಸ್ಥಾನದಲ್ಲಿ. ಈ ಎಲ್ಲಾನು ಕೂಡ ನೋಡ್ತಾ ಇದ್ರೆ ಸ್ವಲ್ಪ ಈ ತಿಂಗಳು ವೃಷಭ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳು ಸಿಗ್ತಾ ಇದೆ. ಮುಖ್ಯವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಜಾಗದಲ್ಲಿ ಮೇಲಾಧಿಕ್ ಮೇಲಾಧಿಕಾರಿಯವರಿಂದ ಸ್ವಲ್ಪ ತೊಂದರೆ, ಏನಾದರೂ ಒಂದು ನೋವುಂಟಾಗ್ತಕ್ಕಂತಹ ಘಟನೆಗಳು ನಡೀತಕ್ಕಂಥದ್ದು, ಕುಟುಂಬದಲ್ಲಿ ಹಿರಿಯರಿಂದ ಅವರಿಂದ ಏನಾದರೂ ಒಂದು ವಾದ ನಡೀತಕ್ಕಂಥದ್ದು, ಅದರಿಂದ ಮಾನಸಿಕ ನೋವು ಅನುಭವಿಸ್ತಕ್ಕಂತಹ ಸಾಧ್ಯತೆ. ಆಮೇಲೆ ಸಹ ಉದ್ಯೋಗಿಗಳ ಜೊತೆ ಮನಸ್ತಾಪ ಉಂಟಾಗ್ತಕ್ಕಂಥದ್ದು. ಆಮೇಲೆ ಪ್ರಯಾಣಗಳನ್ನು ಮಾಡ್ತೀರಾ, ಪ್ರಯಾಣದಲ್ಲಿ ಈ ತಿಂಗಳು ತುಂಬ ಪ್ರಯಾಣ ಮಾಡುವ ಅವಕಾಶಗಳು ಜಾಸ್ತಿ ಇರುತ್ತೆ. ಪ್ರಯಾಣದಲ್ಲೂ ಕೂಡ ಅಂದರೆ ಕುಟುಂಬದಿಂದ ಸ್ವಲ್ಪ ದೂರ ಇರಬೇಕಾಗಿರೋ ಪರಿಸ್ಥಿತಿ. ಪ್ರಯಾಣದಲ್ಲಿ ತುಂಬ ಜಾಗೃತಿಯಾಗಿರಬೇಕು. ನಿಮ್ಮ ವಸ್ತುಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಒಂದು ಒಂದು ವಸ್ತುಗಳಾಗಿರ್ಬೋದು ಅಥವಾ ನೀವು ಪ್ರಯಾಣ ಮಾಡಬೇಕಾದ್ರೆ ನೀವು ತುಂಬ ಜಾಗೃತಿಯಾಗಿರೋದಕ್ಕೆ ಪ್ರಯತ್ನ ಪಟ್ಟರೆ ತುಂಬ ಒಳ್ಳೆಯದು. ವ್ಯಾಪಾರ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಸಾಧಾರಣ ಲಾಭ ಅಂತ ಹೇಳಬಹುದು. ಆದರೆ ತಿಂಗಳಿನ ಕೊನೆಯ ಭಾಗದಲ್ಲಿ ನಿಮ್ಮ ಕುಟುಂಬದವರಿಗೆ ಅಥವಾ ನಿಮಗೆ ಆರೋಗ್ಯದ ವಿಚಾರದಲ್ಲಿ ಖರ್ಚುಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆ ಕಂಡು ಬರ್ತಾ ಇರುತ್ತೆ. ಈ ತಿಂಗಳಿನಲ್ಲಿ ವೃಷಭ ರಾಶಿಯವರಿಗೆ ಪ್ರಯಾಣದ ಸಾಧ್ಯತೆ ತುಂಬ ಇರುತ್ತೆ. ಅದಾದಮೇಲೆ ಯಾಕಂದರೆ ದ್ವಿತೀಯಾಧಿಪತಿ ವ್ಯಯಸ್ಥಾನದಲ್ಲಿ ಸಂಚಾರ ಮಾಡಬೇಕಾದ್ರೆ ಶುಕ್ರನು ಕೂಡ ಅಲ್ಲೇ ಸಂಚಾರ ಮಾಡ್ತಾ ಇರ್ತಾರೆ. ಪ್ರಯಾಣ ಜಾಸ್ತಿ ಮಾಡಬೇಕಾಗುತ್ತೆ. ಸ್ವಲ್ಪ ಪ್ರಯಾಣದ ಒಂದು ವಿಚಾರದಲ್ಲಿ ಜಾಗೃತಿಯಾಗಿರೋದಕ್ಕೆ ಪ್ರಯತ್ನ ಪಡಿ. ಪ್ರಯಾಣದಲ್ಲಿ ಸ್ವಲ್ಪ ಯಾರಾದರೂ ಪರಿಚಯ ಆಗೋದು, ಅವ್ರ ಜೊತೆ ಸ್ವಲ್ಪ ಏನಾದರೂ ತೊಂದರೆಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರೋದ್ರಿಂದ ಸ್ವಲ್ಪ ಜಾಗೃತಿಯಾಗಿ ಇರೋದಕ್ಕೆ ಪ್ರಯತ್ನ ಪಡಿ. ಈ ಒಂದು ವೃಷಭ ರಾಶಿಯವರು ನೋಡಿ ಇಲ್ಲಿ ತಪ್ಪದೆ. ಆಮೇಲೆ ವೃಷಭ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಸ್ವಲ್ಪ ಈ ಒಂದು ಮಕ್ಕಳಿನ ಬಗ್ಗೆ, ಅಂದರೆ ನಿಮ್ಮ ಒಂದು ಮಕ್ಕಳ ಬಗ್ಗೆ ಅಥವಾ ಸಂತಾನದ ಬಗ್ಗೆ ಚಿಂತೆ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ. ಈ ವೃಷಭ ರಾಶಿಯವರು ತಪ್ಪದೆ ನೀವು ಮಾಡಬೇಕಾಗಿರೋ ಕೆಲಸ, ಸೂರ್ಯನಿಗೆ ಅರ್ಘ್ಯ ಕೊಡಿ, ಸೂರ್ಯ ನಮಸ್ಕಾರ ಮಾಡಿ, ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ ಮಾಡ್ಕೊಳ್ಳಿ. ಯಾವುದಾದ್ರೂ ದೇವಿಗೆ ದರ್ಶನ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಟ್ಟರೆ ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ದೇವಿಗೆ ಒಂದು ಹಸಿರು ಬಣ್ಣದ ಸೀರೆಯನ್ನು ಕೂಡ ಕೊಡೋದಕ್ಕೆ ಪ್ರಯತ್ನ ಪಡಿ, ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ಹಾಗೂ ಸುಬ್ರಹ್ಮಣ್ಯನ ಆರಾಧನೆ ಕೂಡ ತುಂಬ ಮುಖ್ಯವಾಗಿರುತ್ತೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಮೇ ತಿಂಗಳಿನಲ್ಲಿ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋದೇ ಆದರೆ, ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ ಅಂತ ನೋಡಿಕೊಂಡ್ರೆ, ಈ ತಿಂಗಳಿನಲ್ಲಿ ನಿಮಗೆ ಇಲ್ಲಿ ಗುರುಗ್ರಹ ಪೂರ್ತಿ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ. ಬುಧ, ಸೂರ್ಯ, ಶುಕ್ರನು ಕೂಡ ನಿಮಗೆ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಬಹುದು. ಈ ವೃಶ್ಚಿಕ ರಾಶಿಯವರಿಗೆ ನೋಡಿ, ಮುಖ್ಯವಾಗಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ನಿಮ್ಮ ಒಂದು ರಾಶ್ಯಾಧಿಪತಿ ಕುಜ ಪಂಚಮ ಭಾವದಲ್ಲಿ ರಾಹುವಿನ ಜೊತೆ ಇರ್ತಕ್ಕಂಥದ್ದು. ಅವಸರ ಜಾಸ್ತಿ ಮಾಡ್ಕೊತೀರಾ, ಅನಾವಶ್ಯಕವಾಗಿ ಯೋಚನೆ ಮಾಡೋದಕ್ಕೆ ಸಾಧ್ಯ ಕೂಡ ಇರುತ್ತೆ ಈ ತಿಂಗಳಿನಲ್ಲಿ. ಯಾವ ಒಂದು ವಿಚಾರದಲ್ಲಿ, ನಿಮ್ಮ ಒಂದು ಪ್ರೀತಿಯ ಒಂದು ವಿಚಾರದಲ್ಲಿ, ಪ್ರೀತಿ ಪ್ರೇಮ, ಹೆಂಡತಿಯ ಒಂದು ವಿಚಾರ ಆಗಿರ್ಬೋದು, ಗಂಡನ ಒಂದು ವಿಚಾರ, ಸಂತಾನದ ಒಂದು ವಿಚಾರದಲ್ಲಿ ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ಯೋಚನೆಗಳನ್ನು ಜಾಸ್ತಿ ಮಾಡೋದಕ್ಕೆ ಅವಕಾಶ ಇರುತ್ತೆ. ಸಡನ್ನಾಗಿ ಅಂದರೆ ಅವಸರ ಅವಸರವಾಗಿ ನಿರ್ಧಾರ ಮಾಡ್ಕೊಳ್ತಕ್ಕಂಥದ್ದು. ಅಂದರೆ ಯಾವುದೋ ಒಂದು ವಿಚಾರ ತಗೊಳ್ಳಿ, ಅದಕ್ಕೆ ಅವಸರವಾಗಿ ನೀವು ರಿಯಾಕ್ಟ್ ಆಗೋದಕ್ಕೆ ಪ್ರಯತ್ನ ಪಡ್ತೀರಾ, ಅಂದರೆ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡ್ಬಿಡ್ತೀರಾ. ಸೊ ಈ ಥರನೂ ಇರುತ್ತೆ. ಆಮೇಲೆ ಮುಖ್ಯವಾಗಿ ಇಲ್ಲಿ ಏನಾಗುತ್ತೆ ಅಂತಂದರೆ, ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅದೇನದು ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರಿ, ಮತ್ತೆ ಈ ಥರ ಹೇಳ್ತಿದ್ದೀರಾ ಅಂತ ಹೇಳಿ ಅಂತ ಅಂದ್ಕೋಬೇಡಿ. ಯಾಕೆಂದರೆ ರಾಶ್ಯಾಧಿಪತಿ ಪಂಚಮ ಸ್ಥಾನದಲ್ಲಿ ರಾಹುವಿನ ಜೊತೆ ಇರೋದು ಅಷ್ಟೊಂದು ಸ್ವಲ್ಪ ಒಳ್ಳೆಯದಲ್ಲ, ಸ್ವಲ್ಪ ಜಾಗ್ರತೆಯಾಗಿರಬೇಕು. ಮುಖ್ಯವಾಗಿ ವೃಶ್ಚಿಕ ರಾಶಿಯವರಿಗೆ ಮೇ ತಿಂಗಳಿನಲ್ಲಿ ಉದ್ಯೋಗ ಜೀವನದಲ್ಲಿ ತುಂಬ ಲಾಭದಾಯಕವಾಗಿರುತ್ತೆ. ಲಾಭದಾಯಕವಾಗಿರ್ತಕ್ಕಂತಹ ವಾತಾವರಣ ಸೃಷ್ಟಿಯಾಗ್ತಾ ಹೋಗುತ್ತೆ. ನೂತನವಾಗಿ ಪದವಿ ಸಿಗ್ತಕ್ಕಂತಹ ಸಾಧ್ಯತೆಯೂ ಕೂಡ ಕಂಡು ಬರ್ತಾ ಇದೆ ಈ ತಿಂಗಳಿನಲ್ಲಿ. ಕೀರ್ತಿ ಗೌರವ ನಿಮ್ಮ ಪಾಲಾಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹನೇ ಇರೋದಿಲ್ಲ. ನೋಡಿ, ಸ್ಪರ್ಧಾತ್ಮಕ ಪರೀಕ್ಷೆ ಅಥವಾ ಇಂಟರ್ವ್ಯೂ ನೀವೇನಾದರೂ ಈ ತಿಂಗಳಿನಲ್ಲಿದ್ದರೆ ಅದರಲ್ಲಿ ನಿಮಗೆ ಜಯ ಸಿಗ್ತಾ ಹೋಗುತ್ತೆ. ನೀವು ಎಲ್ಲಿ ಜಾಬ್ ಮಾಡಬೇಕು ಅಥವಾ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಆ ಜಾಗದಲ್ಲಿ ನಿಮಗೆ ಕೆಲಸ ಸಿಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಸ್ನೇಹಿತರೆ. ಉದ್ಯೋಗದಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ತೊಂದರೆ ಇರೋದಿಲ್ಲ. ನೂತನ ಪದವಿ ಸಿಗ್ತಾ ಹೋಗುತ್ತೆ. ಉದ್ಯೋಗದ ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲಿ ಕೀರ್ತಿ ಗೌರವ ಸಿಗ್ತಕ್ಕಂತಹ ಸಾಧ್ಯತೆಯೂ ಕೂಡ ಈ ತಿಂಗಳಿನಲ್ಲಿ ಕಂಡು ಬರ್ತಾ ಇರುತ್ತೆ. ಆದರೆ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಮೇ ತಿಂಗಳಿನ ಮೂರನೆಯ ವಾರ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಮೂರನೇ ವಾರ ಪೂರ್ತಿ ಕೂಡ ತುಂಬ ಆದಷ್ಟು ಕೇರ್ಫುಲ್ ಆಗಿರೋದಕ್ಕೆ ಪ್ರಯತ್ನ ಪಡಿ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರಿಗೆ ಉದ್ಯೋಗದ ಜೀವನದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇರೋದಿಲ್ಲ. ಹಣಕಾಸಿನ ವಿಚಾರದಲ್ಲೂ ಕೂಡ ಯಾವುದೇ ರೀತಿಯಾದಂತಹ ತೊಂದರೆ ಇರೋದಿಲ್ಲ. ವಿಶೇಷ ಸೌಖ್ಯ ಸಿಗ್ತಾ ಹೋಗುತ್ತೆ. ನೂತನ ವಸ್ತ್ರ ಪ್ರಾಪ್ತಿ, ಅಂದರೆ ನೂತನವಾಗಿ ವಸ್ತ್ರ ಪ್ರಾಪ್ತಿ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅಂದರೆ ರಾಶ್ಯಾಧಿಪತಿ ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಸ್ವಲ್ಪ ಜಾಗ್ರತೆ ಆಗಿರಿ. ಪ್ರೀತಿ ಪ್ರೇಮ ವಿಚಾರದಲ್ಲಿ, ಸಂತಾನದ ಒಂದು ವಿಚಾರದಲ್ಲಿ ಚಿಂತೆ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ. ಆಮೇಲೆ ಉದರ ಶೂಲೆ, ಹೊಟ್ಟೆ ನೋವಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಗ್ಯಾಸ್ಟ್ರಿಕ್ ಸಂಬಂಧಪಟ್ಟಿರ್ತಕ್ಕಂಥದ್ದು, ಈ ಥರ ಸ್ವಲ್ಪ ನಿಮಗೇನಾದರೂ ಒಂದು ತೊಂದರೆಗಳಾಗ್ತಾ ಇರುತ್ತೆ. ಆದರೂ ಕೂಡ ಗುರುಬಲ ಬರ್ತಾ ಇರೋದ್ರಿಂದ ನಿಮಗೆ ಅಷ್ಟೇನು ತೊಂದರೆಗಳು ಕಾಣಿಸೋದಿಲ್ಲ.
ಈ ತಿಂಗಳಿನಲ್ಲಿ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಒಂದನೆಯ ತಾರೀಕು, ನಾಲ್ಕನೇ ತಾರೀಕು, ಆರನೆಯ ತಾರೀಕು, ಹತ್ತನೆಯ ತಾರೀಕು, ಹದಿನೈದನೇ ತಾರೀಕು, ಹದಿನೆಂಟು, ಇಪ್ಪತ್ತೆರಡು, ಇಪ್ಪತ್ತೇಳು, ಇಪ್ಪತ್ತೊಂಬತ್ತನೇ ತಾರೀಕು ವಿಶೇಷವಾಗಿರ್ತಕ್ಕಂತಹ ದಿನಾಂಕಗಳು. ಈ ಈ ಒಂದು ದಿನಾಂಕಗಳಲ್ಲಿ ವಿಶೇಷವಾಗಿರ್ತಕ್ಕಂತಹ ಸೌಖ್ಯ, ಒಂದು ಕೀರ್ತಿ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಕಂಡುಬರ್ತಾ ಇದೆ. ಈ ವೃಶ್ಚಿಕ ರಾಶಿಯವರು ತಪ್ಪದೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಎಳನೀರು ಅಭಿಷೇಕ ಮಾಡಿಸಿ ಸುಬ್ರಹ್ಮಣ್ಯ ಕರಾವಲಂಬ ಸ್ತೋತ್ರ ಪಾರಾಯಣ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಹಾಗೂ ನೀವು ಮಾಡಬೇಕಾಗಿರೋ ಕೆಲಸ, ಪ್ರತಿನಿತ್ಯನೂ ಕೂಡ ಈ ಒಂದು ಆಂಜನೇಯ ಸ್ವಾಮಿ ಸನ್ನಿಧಾನದಲ್ಲಿ ಎಳ್ಳು ಬತ್ತಿ ಹಚ್ಚೋದಕ್ಕೆ ಪ್ರಯತ್ನ ಪಡಿ. ಮುಂದಿನ ರಾಶಿ ಮಿಥುನ ರಾಶಿ. ಈ ಒಂದು ಮಿಥುನ ರಾಶಿಯವರಿಗೆ ಈ ತಿಂಗಳು ನಮಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳು, ಸ್ವಲ್ಪ ಎಲ್ಲ ಗ್ರಹಗಳು ಕೂಡ ಸ್ವಲ್ಪ ನಿಮಗೆ ತೊಂದರೆ ಮಾಡುವ ಒಂದು ರೀತಿಯಲ್ಲೇ ಈ ಒಂದು ತಿಂಗಳಿನಲ್ಲಿ ಕಾಣಿಸ್ತಾ ಇದೆ. ಮಿಥುನ ರಾಶಿಯವರಿಗೆ ಅಷ್ಟೊಂದು ಉತ್ತಮವಾಗಿರ್ ಉತ್ತಮವಾಗಿಲ್ಲ ಈ ಒಂದು ತಿಂಗಳು. ನಿಮ್ಮ ಸ್ವಂತ ಬಂಧುಗಳ ಜೊತೆನೇ ವಿರೋಧ ಬರ್ತಕ್ಕಂಥದ್ದು, ಆಕಸ್ಮಿಕವಾಗಿ ನಿಮ್ಮ ಬಂಧುಗಳ ಜೊತೆ ವಿರೋಧ ಬರ್ತಕ್ಕಂತಹ ಸಾಧ್ಯತೆ, ಅದರಿಂದ ಮನಸ್ಸಿಗೆ ತುಂಬ ನೋವುಂಟಾಗ್ತಕ್ಕಂಥದ್ದು. ಕಾರಣನೇ ಇರೋದಿಲ್ಲ, ಯಾವುದೇ ರೀತಿಯಾದಂತಹ ಕಾರಣ ಇರೋದಿಲ್ಲ, ಸುಮ್ಮ ಸುಮ್ಮನೆ ನಿಮ್ಮ ಮೇಲೆ ಅಪವಾದ, ಜಗಳಗಳು ಆಗ್ತಕ್ಕಂಥದ್ದು. ಪ್ರೀತಿ ಪ್ರೇಮ ವಿಚಾರದಲ್ಲಿ ವೈಫಲ್ಯ, ಉದ್ಯೋಗ ಬಿಡುವ ಒಂದು ಸಂದರ್ಭ, ಉದ್ಯೋಗ ಕಳ್ಕೊಳ್ತಕ್ಕಂತಹ ಸಂದರ್ಭಗಳು ನಿಮಗೆ ಈ ತಿಂಗಳಿನಲ್ಲಿ ಸ್ವಲ್ಪ ಕಾಣಿಸ್ತಾ ಇದೆ. ಆಮೇಲೆ ಅಪವಾದಗಳು ಬರ್ತಕ್ಕಂಥದ್ದು, ವೃತಃ ಕೋಪಗಳು ಹೆಚ್ಚಾಗ್ತಕ್ಕಂಥದ್ದು, ಸುಮ್ಮನೆ ಏನಾದರೂ ಒಂದು ಕೋಪ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ ಈ ತಿಂಗಳಿನಲ್ಲಿ. ಆಮೇಲೆ ಮಿಥುನ ರಾಶಿಯವರಿಗೆ ನೋಡಿ, ದಶಮ ಸ್ಥಾನದಲ್ಲಿ ರಾಹು ಕುಜನ ಸಂಚಾರ. ದಶಮ ಸ್ಥಾನದಲ್ಲೇ ನಿಮಗೆ ರಾಹು ಕುಜ ಇರೋದ್ರಿಂದ ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲಿ ನಿಮ್ಮ ನೀವು ಯಾರನ್ನ ಹೆಚ್ಚಾಗಿ ನಂಬ್ತೀರಾ ನಂಬಿರ್ತೀರಾ ಅವರಿಂದನೇ ನಿಮಗೆ ಸ್ವಲ್ಪ ತೊಂದರೆ ಉಂಟಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲಿ ಉದ್ಯೋಗಸ್ಥರಿಂದ, ಅಂದರೆ ನಿಮ್ಮ ಒಂದು ಸಹ ಉದ್ಯೋಗ ಸಹ ಉದ್ಯೋಗಿಗಳಿಂದ ತೊಂದರೆಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆ, ಸುಖಕ್ಕೆ ಭಂಗ ಉಂಟಾಗ್ತಕ್ಕಂತಹ ಸಾಧ್ಯತೆ. ಮತ್ತು ಆಮೇಲೆ ನಿಮಗೆ ಇಲ್ಲಿ ಮನೆಯಲ್ಲೂ ಕೂಡ ನಿಮಗೆ ತೊಂದರೆಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಓದಿನಲ್ಲಿ ಹಿನ್ನಡೆ ಅನುಭವಿಸ್ತಕ್ಕಂಥದ್ದು, ಫಲಿತಾಂಶ ಏನಾದರೂ ಈ ತಿಂಗಳಿನಲ್ಲಿ ಯಾವುದಾದ್ರೂ ಒಂದು ಫಲಿತಾಂಶ ನಿಮ್ಮ ಜೀವನದಲ್ಲಿ ಬರಬೇಕು ಅಂತಿದ್ರೆ ಫಲಿತಾಂಶದಲ್ಲಿ ವಿಫಲ ಆಗ್ತಕ್ಕಂತಹ ಸಾಧ್ಯತೆ. ಈ ತರಹದ ಸ್ವಲ್ಪ ನೆಗೆಟಿವ್ ರಿಸಲ್ಟ್ಸೇ ತುಂಬ ಇರುತ್ತೆ. ವ್ಯಾಪಾರಸ್ಥರಿಗೂ ಕೂಡ ಸ್ವಲ್ಪ ಹಿನ್ನಡೆ ಅನುಭವಿಸ್ತಕ್ಕಂತಹ ಸಾಧ್ಯತೆ. ನೀವು ಅಂದ್ಕೊಂಡಿರ್ತಕ್ಕಂಥದ್ದೆಲ್ಲನೂ ಕೂಡ ಸ್ವಲ್ಪ.
ಈ ತಿಂಗಳಿನಲ್ಲಿ ನಿಮಗೆ ಹದಿನಾಲ್ಕನೇ ತಾರೀಕು, ಹದಿನೈದನೇ ತಾರೀಕು, ಹದಿನೇಳನೇ ತಾರೀಕು ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಅನುಭವಿಸ್ತಕ್ಕಂಥದ್ದು, ಅಂದರೆ ಶಿರಬಾಧೆ, ಕುತ್ತಿಗೆ ಭಾಗದಲ್ಲಿ ಸ್ವಲ್ಪ ನೋವುಂಟಾಗ್ತಕ್ಕಂಥದ್ದು, ಗಂಟಲಿನ ಭಾಗದಲ್ಲಿ ಸ್ವಲ್ಪ ನೋವುಂಟಾಗ್ತಕ್ಕಂಥದ್ದು, ಸ್ವಲ್ಪ ಅಧಿಕ ಖರ್ಚುಗಳು ಈ ದಿನಗಳಲ್ಲಿ ತೋರಿಸ್ತಾ ಇದೆ. ಈ ಮಿಥುನ ರಾಶಿಯವರು ತಪ್ಪದೆ ನವಗ್ರಹ ಒಂದು ದೇವಸ್ಥಾನದಲ್ಲಿ ನವಗ್ರಹಗಳಿಗೆ ಒಂಬತ್ತು ಪ್ರದಕ್ಷಿಣೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡಿ, ದೀಪ ಹಚ್ಚೋದಕ್ಕೆ ಪ್ರಯತ್ನ ಪಡಿ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಅಂತಕ್ಕಂತಹ ಒಂದು ಮಂತ್ರವನ್ನು ಒಂಬತ್ತು ಬಾರಿ ಸುತ್ತಬೇಕಾದ್ರೆ ಹೇಳ್ಕೊಳೋದಕ್ಕೆ ಪ್ರಯತ್ನ ಪಡಿ. ಈಶ್ವರನಿಗೆ ಯಥಾಶಕ್ತಿ ಎಳನೀರು ಅಭಿಷೇಕ ಅಥವಾ ಕಬ್ಬಿನ ರಸದ ಒಂದು ಅಭಿಷೇಕವನ್ನು ಮಾಡಿಸೋದಕ್ಕೆ ಪ್ರಯತ್ನ ಪಡಿ. ವಿಷ್ಣುವಿನ ಆರಾಧನೆಯನ್ನು ಮಾಡಿ ಅಥವಾ ಮಹಾಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡಿ. ತುಂಬ ಬರ್ತಕ್ಕಂತಹ ಏನು ನೆಗೆಟಿವ್ ರಿಸಲ್ಟ್ಸಿಂದ ಸ್ವಲ್ಪ ಹೊರಗಡೆ ಬರೋದಕ್ಕೆ ಅವಕಾಶ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.